ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏಳು ಪೀಸ್ ಆಗುತ್ತಾ? ಬೆಂಗಳೂರಿಗೆ ಇನ್ಮೇಲೆ ಏಳು ಪಾಲಿಕೆ, ಏಳು ಮೇಯರ್. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏಳು ಪೀಸ್ ಆದ್ರೆ ಏಳು ಪಾಲಿಕೆ, ಏಳು ಮೇಯರ್ ಆಗ್ತಾರೆ. ಬಿಬಿಎಂಪಿ ತ್ರಿಭಜನೆ ಅಲ್ಲ, ಏಳು ಹೋಳು ಮಾಡೋದಕ್ಕೆ ಶಿಫಾರಸು. ಎಂಎಲ್ಎ ರಿಜ್ವಾನ್ ಅರ್ಷದ್ ನೇತೃತ್ವದ ಸಮಿತಿಯಿಂದ ಈ ಒಂದು ವರದಿ ಬಂದಿರತಕ್ಕಂಥದ್ದು. ಆಡಳಿತಾತ್ಮಕ ದೃಷ್ಟಿಯಿಂದ ಏಳು ಪಾಲಿಕೆ ಸೃಷ್ಟಿಗೆ ಶಿಫಾರಸು. ತಲಾ ನೂರರಿಂದ ನೂರ ಇಪ್ಪತ್ತೈದು ವಾರ್ಡ್ಗಳ ಏಳು ಮಹಾನಗರ ಪಾಲಿಕೆ ಸೃಷ್ಟಿಯಾಗತ್ತೆ. ಏಳು ಪಾಲಿಕೆಗಳ ಮೇಲೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ ಆಗತ್ತೆ. ಸಿಎಂ ಅಧ್ಯಕ್ಷತೆಯಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ. ಬೆಸ್ಕಾಂ, ಬಿಡಬ್ಲ್ಯೂಎಸ್ಎಸ್ಬಿ, ಮೆಟ್ರೋ, ಬಿಎಂಟಿಸಿ ಜೊತೆ ಸಮನ್ವಯ, ಎಲ್ಲಾ ಸಂಸ್ಥೆಗಳ ನಡುವೆ ಸಮನ್ವಯ ಸಾಧಿಸಲಿರೋ ಪ್ರಾಧಿಕಾರ. ಜೂನ್ ಮೂವತ್ತರೊಳಗೆ ವಾರ್ಡ್ಗಳ ಗಡಿ ಗುರುತಿಸಿ ಆಗಸ್ಟ್ ಅಲ್ಲಿ ಎಲೆಕ್ಷನ್ ನಡೆಯುವಂತ ಸಾಧ್ಯತೆಗಳು ಇದೆ. ಇದೇ ಅಧಿವೇಶನದಲ್ಲಿ ವಿಧೇಯಕ ಮಂಡನೆಗೆ ಸರ್ಕಾರದಿಂದ ಸಿದ್ಧತೆ ನಡೀತಾ ಇದೆ. ಹಾಗಾದ್ರೆ ಏಳು ಪೀಸ್ ಆಗುತ್ತಾ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ? ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈಗ ನೂರ ತೊಂಬತ್ತೆಂಟು ಇದ್ದದ್ದು ಈಗ ಒಂದ್ ಸ್ವಲ್ಪ ಜಾಸ್ತಿ ಆಗಿತ್ತು. ಈಗ ಏಳು ಪಾಲಿಕೆ, ಒಂದೊಂದು ಪಾಲಿಕೆಗೆ ನೂರರಿಂದ ನೂರ ಇಪ್ಪತ್ತೈದು ವಾರ್ಡ್ಗಳು ಇರಬೇಕು. ಇದೆಲ್ಲ ಸರಿ ಹೋದ್ರೆ ಜುಲೈ ಆಗಸ್ಟ್ ಅಲ್ಲಿ ಚುನಾವಣೆ ನಡೆಯುತ್ತೆ. ರಾಜಧಾನಿಯನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವಾಗಿ ಮೇಲ್ದರ್ಜೆಗೇರಿಸಿ ಆಡಳಿತಾತ್ಮಕ ಅನುಕೂಲಕ್ಕೆ ಏಳು ಪಾಲಿಕೆಗಳಾಗಿ ವಿಂಗಡಿಸೋ ಸರ್ಕಾರದ ಮಹತ್ವಾಕಾಂಕ್ಷೆಗೆ ರೆಕ್ಕೆ ಮೂಡಿದೆ. ಈಗ ಏನು ಒಂದು ಪಾಲಿಕೆ ಇತ್ತು, ಈಗ ಏಳು ಪಾಲಿಕೆ ಆಗತ್ತೆ. ಏಳು ಪಾಲಿಕೆ ಆದ್ರೆ ಅಲ್ಲಿಗೆ ಏಳು ಮೇಯರ್ ಬೇಕಾಗತ್ತೆ. ಈ ಎಲ್ಲಾ ವಿಚಾರಕ್ಕೆ ಒಂದು ಎಲೆಕ್ಷನ್ ಆಗುತ್ತೆ. ಏಳು ಪಾಲಿಕೆಗಳ ಮೇಲೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ ಆಗುತ್ತೆ. ತಲಾ ನೂರರಿಂದ ನೂರ ಇಪ್ಪತ್ತೈದು ವಾರ್ಡ್ಗಳ ಏಳು ಮಹಾನಗರ ಪಾಲಿಕೆ ಸೃಷ್ಟಿಯಾಗುತ್ತೆ.